Hi guys, welcome to my YouTube channel Kalgi Couples. Today ನಾವು ತಿರುಮಲಕ್ಕೆ ಬಂದಿದ್ದೀವಿ. ನಾವು ವೆಂಕಟೇಶ ತೋರಿಸ್ತೀವಿ, ಬನ್ನಿ.
ನೋಡಿ, ಇವಾಗ ಸಾಯಂಕಾಲ ಒಂದು ವಾಹನ ಬರುತ್ತೆ. ಅಂದರೆ ಪ್ರತಿನಿತ್ಯನೂ ಸಾಯಂಕಾಲ ಒಂದು ವಾಹನ ಬರುತ್ತೆ. ಸೊ ಆ ವಾಹನ ಈ ಹಾಡು ಹಾಕಿದ ತಕ್ಷಣನೇ ಬರಕ್ಕೆ ಶುರು ಆಗುತ್ತೆ. ಅಂದರೆ ಗೋವಿಂದ ಹರಿ ಗೋವಿಂದ ಈ ಸಾಂಗ್ ಬಂದ ತಕ್ಷಣ ಬಿಟ್ಟಿದ್ದಾನೆ ಅಂತ ಅಂದ್ಕೊಂಡು. ಸೊ ಇವನು ನಾವು ರೂಮಲ್ಲಿ ಕುತ್ಕೊಂಡಿದ್ವಿ, ಇವನು ಹೇಳ್ದ ಅಮ್ಮ ಹಾಡು ಬರ್ತಾ ಇದೆ, ವಾಹನ ಬರ್ತಾ ಇದೆ, ಹೋಗೋಣ ಅಂದ್ಕೊಂಡು. ಸೊ ಹಾಗಾಗಿ ಮಗಳನ್ನ ಮಲಗಿಸ್ಬಿಟ್ಟು ಇವಾಗ ನಾವು ವಾಹನ ಎಲ್ಲಿದೆ ಅಂತ ನೋಡೋಕೆ ಬಂದಿದ್ದೀವಿ. ಮೋಸ್ಟ್ಲಿ ಹೋಗಿದ್ಯೋ ಅಥವಾ ಇನ್ನೂ ಬರ್ತಾ ಇದೆಯೋ ಗೊತ್ತಿಲ್ಲ. ಅಲ್ಲಿ ಕಟ್ಟಾಗಿದೆ ಅಂದರೆ ಮೋಸ್ಟ್ಲಿ ಅಲ್ಲಿ ಇರಬಹುದು ಅಂದ್ಕೊಂಡಿದ್ದೀವಿ. ನೋಡೋಣ ಎಲ್ಲಿದೆ ಅಂದ್ಕೊಂಡು. ಸಹಸ್ರ ದೀಪಾಲಂಕಾರ ಸೇವಾ ಆದ ಮೇಲೆ ಈ ವಾಹನ ಬರ್ತದ. ಸೊ ಮೋಸ್ಟ್ಲಿ ನನ್ನ ಗೆಸ್ ಪ್ರಕಾರ ಅಲ್ಲಿ ಇಟ್ಟುವಂತಹ ದೇವರುಗಳನ್ನು ಇವರು ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿಸ್ತಾರ ಅಂತ ಅಂದ್ಕೊಂಡು ವಾಹನ ರೂಪದಲ್ಲಿ ಬರುತ್ತಾ ಅಂದ್ಕೊಂಡು. ಬಟ್ ಅದು ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಅಲ್ಲಿ ತುಂಬ ಜನ ನಿಂತ್ಕೊಂಡಿದ್ದಾರೆ, ಮೋಸ್ಟ್ಲಿ ಅಲ್ಲೇ ಇರಬಹುದು ಅಂತ ನಮ್ಮ ಊಹೆ. ಬರ್ರಿ ನೋಡೋಣ. ಸಾಯಂಕಾಲ ತಿರುಪತಿ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ.
ತಿರುಪತಿ ಅಲ್ಲ, ತಿರುಮಲ.
ತಿರುಮಲ ತಿರುಮಲ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ. ಈ ಹಾಡ ಕೇಳಲಿಕ್ಕೇನೆ ಒಂಥರ ಫುಲ್ಲು ಖುಷಿ ಆಗ್ತದ. ನೋಡ್ರಿ ಈಗ ಸಾಯಂಕಾಲ ಎಷ್ಟು ಚಂದ ಇರ್ತದ ಅಂದ್ರ ಅಷ್ಟು ಚಂದ ಇರ್ತದ.
ಅಲ್ಲಿ ನೋಡಲ್ಲ, ಅದು ತೋರ್ಸು.
ಎಲ್ಲಿ ಹಾ ಅಲ್ಲಿ ನೋಡ್ರಿ ಕರೆಂಟಿಂದು ಹಾಕಿರ್ತಾರ.
ಅಲ್ಲಿ ಅಲ್ಲಿ.
ಅಂದ್ರೆ ಯಾವಾಗ್ಲೂನು ಲೈಟ್ಸ್ಗಳ ಡೆಕೋರೇಷನ್ ನಾವ್ ಏನೇ ನೋಡ್ಬೇಕು ಅಂದ್ರೂನು ಸೊ ಅದನ್ನ ನಾವು ತಿರುಮಲದಲ್ಲಿ ನೋಡಬಹುದು. ಭಾಳ ಅಂದ್ರೆ ಭಾಳ ಚಲೋ ಮಾಡಿರ್ತಾರ ನೋಡ್ರಿ ಅಲ್ಲಿ. ಆ ಶ್ರೀನಿವಾಸ ಪದ್ಮಾವತಿದು ಆ ಕರೆಂಟ್ ಒಳಗ್ ಮಾಡ್ಯಾರ. ಮುಂದ ಅಲ್ಲಿ ಕೃಷ್ಣಂದು ಮಾಡ್ಯಾರ. ಆಮೇಲೆ ಇಲ್ಲಿ ನೋಡ್ರಿ, ಇದು ವರಹಸ್ವಾಮಿ ಗುಡಿ ಇದು. ಸೊ ವರಹಸ್ವಾಮಿ ಗುಡಿಯೊಳಗೂನು
ಬಾ, ವರ ಸ್ವಾಮಿ ಒಳಗೋಗಿ ತೋರ್ಸಮರಿ.
ಒಳಗಡೆ ಕ್ಯಾಮ್ರಾ ಅಲಾವಿಲ್ಲ ಬಂಗಾರಿ. ಸೊ ಕ್ಯಾಮ್ರಾ ಅಲಾವಿರಲ್ಲ ಒಳಗಡೆ, ನಾವಿಲ್ಲೇ ನೋಡೋಣಂತೆ. ಸೊ ಇಲ್ಲಿಂದ ನಾವು ತೋರಿಸ್ತಾ ಹೋಗೋಣ. ಮೋಸ್ಟ್ಲಿ ಅದು ಹೋಗ್ಯದ ಅಂತ ಅನ್ಕೋತೀನಿ ನಾನು. ಬಟ್ ಅಲ್ಲಿ ಭಾಳ ಜನ ಇದ್ದಾರ, ಅಲ್ಲೇನಾದ್ರೂ ಇದೆಯೇನೋ ಅಂತ ಅನ್ಕೊಂಡು ನೋಡೋಣ. ನೋಡ್ರಿ, ಇದು ವರಹಸ್ವಾಮಿ ಗುಡಿ. ನಮಸ್ಕಾರ ಮಾಡ್ಕೊಂಬಿಡ್ರಿ. ನೋಡ್ರಿ ವರಹಸ್ವಾಮಿ. ಓ ಮೋಸ್ಟ್ಲಿ ಹೋಗ್ಯದ ವಾಹನ. ಇಲ್ಲಿ ಪಾಪ ಒಬ್ರು ಅಂಟಿ ಆರತಿ ಮಾಡಿಸ್ಕೊಂಡಾರ, ಬರ್ರಿ ಇಲ್ಲೇ ತಗೊಂಡ್ಬಿಡೋಣ. ಆಂಟಿ
ಹಾ, ನಂಗ.
ಹಚ್ಕೊಮ್ಮ. ನೋಡ್ರಿ ಇದು ವರಹಸ್ವಾಮಿ ಗುಡಿ. ಸೊ ಇದು ಪುಷ್ಕರಣಿ ನೋಡ್ರಿ, ಪುಷ್ಕರಣಿ ಇದು.
ನೋಡ್ರಿ, ಅಲ್ಲಿ ಶ್ರೀನಿವಾಸ ಮತ್ತ ಪದ್ಮಾವತಿದು ಮಾಡ್ಯಾರ. ಇಲ್ಲಿ ಮುಂದೆ ಬಂದ್ರ ಕೃಷ್ಣಂದು ನೋಡ್ರಿ, ಅಲ್ಲಿ ಹತ್ತಾವತಾರ ದಶಾವತಾರದ್ದು ದಶಾವತಾರದ್ದು ಅದೇ ದಶಾವತಾರದ್ದು ಹಾಕ್ಯಾರ ಅಲ್ಲಿ.
ಅದು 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 ತೋರ್ಸು.
ನೋಡ್ರಿ ಎಷ್ಟು ಚಂದ ಹಾಕ್ಯಾರ ಲೈಟಿಂದು ದಶಾವತಾರದ್ದು. ಸೊ ಇಲ್ಲೂ ಎಲ್ಲ ಮೇಲ್ ಕೂಡ ಹಾಕ್ಯಾರ
ಬರ್ ನನ್ ತೋರ್ಸು.
ನೋಡ್ರಿ.
ಬರ್ರಿ ಈಗ ವೆಂಕಟೇಶ ತೋರ್ಸಮು.
ಇವಾಗ ತಾನೇ ಇವಾಗ ತಾನೇನೆ ವಾಹನ ಹೋಗ್ಯದ. I think ನಮ್ದು ಮಿಸ್ ಆಯ್ತು ನೋಡ್ರಿ. ಅಲ್ಲಿ ಮುಂದ ಅದ ನೋಡ್ರಿ, ಅಲ್ಲಿ ಅದ ದೇವರ ಗುಡಿ ಮುಂದೆನೇನೆ ಅದ. ಸೊ ನಮ್ದು ಅದು ಮಿಸ್ ಆಯ್ತು ನೋಡ್ರಿ. ಅಲ್ಲದ ನಾ ದೂರಿಂದನೇನೆ ತೋರಿಸ್ತೀನಿ ನಿಮಗ. ನೋಡ್ರಿ, ಅಲ್ಲಿ ಗುಡಿ ಹತ್ರ ಕಾಣ್ಲಿಕತ್ತದ. ಸೊ ನಮ್ದು ಮಿಸ್ ಆಯ್ತು ನೋಡ್ರಿ. ಅಲ್ಲಿ ಅದ ವಾಹನ, ಸಿ
ಎಲ್ಲಿ?
ಅಲ್ಲಿ ಅದ. ನೀನ್ ಅಲ್ಲಿ ಮೇಲೆ ಏರು, ಮೇಲೆ ಏರಿದ್ರೆ ಗೊತ್ತಾಗತ್ತೆ.
ಎಲ್ಲೋದ್
ಬಾ ಇಲ್ಲಿ ಏರಿಸ್ತೀನಿ ಬಾ. ನೋಡ್ರಿ ಬ್ರಹ್ಮೋತ್ಸವಕ್ಕ ಎಷ್ಟು ಜನ ಬಂದಾರ. ಸೊ ಅಲ್ಲಿ ಮೇಲೆ, ಇಲ್ಲಿ ಮೇಲೆ ಇವಾಗ ಓ ಬಿಡಂಗಿಲ್ಲ, ಮತ್ತೆ ಕ್ಲೋಸ್ ಮಾಡ್ಲಿಕತ್ತಾರ.
ಅಲ್ಲದ ವಾಹನ
ಓಕೆ, ಅಲ್ಲಿ ಇದೆ ನೋಡು, ಅಲ್ಲಿ ಇದೆ ನೋಡು, ಅಲ್ಲಿ ಛತ್ರಿ ಕಾಣ್ಲಿಕತ್ತದಲ್ಲ. ಸೊ ಅಲ್ಲಿ ಅದ ವಾಹನ. ಆಲ್ಮೋಸ್ಟ್ ಗುಡಿ ಹತ್ರನೇನೆ ಹೋಗ್ಯದ, ಗುಡಿ ಹತ್ರ ಹೋಗ್ಯದ ನೋಡ್ರಿ. ಜನಗಳು ತೋರಿಸ್ತೀನಿ ಬ್ರಹ್ಮೋತ್ಸವಕ್ಕ ಎಷ್ಟು ಜನ ಅದ ಅಂತ ಅನ್ಕೊಂಡ್ ಹೇಳಿದ್ರ ನೋಡ್ರಿ.
ಅಲ್ಲಿ ನೋಡಲ್ಲಿ. ನಾವ್ ಎಲ್ಲಿದ್ದೀವಿ
ಹಾ, ಹೋಗ್ತಾ ಇದೆ, ಗುಡಿ ಮುಂದೆನೇನೆ ಹೋಗ್ತಾ ಇದೆ ಇದು.
ಅಮ್ಮ? ನಾವ್ ಎಲ್ಲಿದ್ದೀವಿ
ಹಾ ನೋಡ್ರಿ, ಇದು ಕ್ಲೀನಿಂಗ್ ಮಿಷನ್ನು, ಎಲ್ಲ ಕ್ಲೀನ್ ಮಾಡ್ಲಿಕತ್ತದ. ಸೊ ನಮ್ಗ ವಾಹನ ಸಿಗಲಿಲ್ಲ, ಬಟ್ ಆರತಿ ಮಾತ್ರ ಸಿಕ್ತು. ಆರತಿ ತಗೊಂಡು ಅಲ್ಲಿ ಮುಂದೆ ಕ್ಲೋಸ್ ಮಾಡ್ಯಾರ ಶ್ರೀನಿವಾಸ ದೇವ್ರ ಗುಡಿ ಹತ್ರ. ಯಾಕಂದ್ರೆ ದೇವರು ಒಳಗಡೆ ಹೋಗೋತನ ನಮ್ಗ ಅವರು ಆ ಹಾದಿ ಬಿಡಂಗಿಲ್ಲ. ಹಂಗಾಗಿ ಮತ್ತೆ ವಾಪಸ್ ಹಿಂಗೆ ತಿರುಗಿವಿ ನೋಡ್ರಿ. ರಾತ್ರಿ ಹೊತ್ತು ಎಷ್ಟು ಚಂದ ಕಾಣಿಸ್ತದಂದ್ರ ವೈಕುಂಠದೊಳಗೆ ಇದ್ದೀವಿ ಅನ್ನೋ ಫೀಲಿಂಗ್ ಬರ್ತದ.
ಕೊಡು, ನಾ ತೋರಿಸ್ತೀನಿ.
ಕೊಡಲ್, ನಾ ತೋರಿಸ್ತೀನಿ.
ನೋಡ್ರಿ ಇಲ್ಲಿ ಶ್ರೀನಿವಾಸ ಪದ್ಮಾವತಿದು ಹಾಕ್ಯಾರ. ಬ್ರಹ್ಮೋತ್ಸವ ತಿರುಮಲದೊಳಗ ಟ್ವೆಂಟಿ ಫೋರಿಂದ ಶುರು, ಅಂದ್ರೆ ಟಿ ಟಿ ಡಿ ಅವರು ಮಾಡೋದು ಟ್ವೆಂಟಿ ಫೋರಿಂದ, ವಾಹನಗಳೆಲ್ಲ ಬರೋದು ಕೂಡ ಟ್ವೆಂಟಿ ಫೋರಿಂದಾನೇನೆ. ಥರ್ಡ್ ಟ್ವೆಂಟಿ ಥರ್ಡು ಧ್ವಜಾರೋಹಣ. ಸೊ ಹಂಗಾಗಿ ತುಂಬಾ ಅಂದ್ರೆ ತುಂಬಾ ಜನ ಬಂದಾರ ಬ್ರಹ್ಮೋತ್ಸವಕ್ಕ. ನೋಡ್ಬೋದು ನೀವು, ನಾನು ಆಗ್ಲೇನೂ ತೋರಿಸ್ದೆ, ಬಹಳ ಜನ ಬಂದಾರ.
ಎಕ್ಸಾಸ್ಟ್ ಫ್ಯಾನ್
ದರ್ಶನಕ್ಕೆ ಕೂಡ ಹೋಗಿದ್ವಿ ನಾವು, ಶ್ರೀನಿವಾಸ ಕಲ್ಯಾಣ ದರ್ಶನಕ್ಕೆ ಹೋಗಿದ್ವಿ ಇವತ್ತು. ಸೊ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ. ಅಂದ್ರೆ ಬ್ರಹ್ಮೋತ್ಸವ ಅಂದ್ರ ಒಂಥರ ಹಬ್ಬದ ತರ ನಮಗ,
ಕೊಡು.
ಫುಲ್ ಒಂಥರ ದೊಡ್ಡ ಹಬ್ಬ ಅನ್ಕೊಂಡೇ ಹೇಳ್ಬೋದು. ಅಷ್ಟು ಜನ ಬಂದಿರ್ತಾರ, ಅಷ್ಟು ಸಡಗರ ಸಂಭ್ರಮ, ಫುಲ್ ಒಂಥರ ಖುಷಿಯೊಳಗಿರ್ತದ. ನೋಡ್ರಿ ಇಲ್ಲಿ ಪೊಲೀಸವ್ರು ನಿಂತ್ಕೊಂಡಾರ. ಸೊ ಅವರವರ ಕೆಲಸವನ್ನ ಅವ್ರವ್ರು ಮಾಡ್ತಾ ಮಾಡ್ಲಿಕತ್ತಾರ. ಮೋಸ್ಟ್ಲಿ ನಾಳೆ ಧ್ವಜಾರೋಹಣ ಇರೋದ್ರಿಂದ ಆ, ದೊಡ್ಡ ದೊಡ್ಡ ವಿ ಐ ಪಿಗಳು, ಆಮೇಲೆ ಸಿ ಎಂ ಕೂಡ ಬರಬಹುದು ಆಂಧ್ರದಿಂದ. ಸೊ ಹಂಗಾಗಿ ಮುಂಜಾಗ್ರತೆ ಕ್ರಮವಾಗಿ ಅವ್ರು ಏನೇನೋ ಕೆಲಸ ಮಾಡ್ಲಿಕತ್ತಾರ. ನೋಡ್ರಿ, ಇದೇ ರೂಟ್ ಒಳಗೇನೆ ಎಲ್ಲ ವಾಹನಗಳು ಬರ್ತಾವ. ಸೊ ನಾನು ಎಲ್ಲ ವಾಹನಗಳನ್ನ ತೋರಿಸ್ತೀನಿ. ಆ, ನಾನಿರೋದು ಟ್ವೆಂಟಿ ಸೆವೆನ್ವರೆಗೂ ಅಷ್ಟೇ ಇರ್ತೀನಿ. ಸೊ ಅಲ್ಲಿವರೆಗೂ ನಾನು ಎಷ್ಟಾಗುತ್ತೆ ಅಷ್ಟು ಬೆಳಗ್ಗೆದ್ದು ಮತ್ತೆ ಸಾಯಂಕಾಲದ್ದು ವಾಹನಗಳನ್ನ ತೋರಿಸ್ತೀನಿ. ನೋಡ್ರಿ, ಎಲ್ಲ ಇಲ್ಲಿ ಕರೆಂಟಿಂದು ಎಷ್ಟು ಚೆನ್ನಾಗಿ ಮಾಡ್ಯಾರ. ಮಕ್ಳುಗಳನ್ನ ಕರ್ಕೊಂಬಂದ್ರ ಆರಾಮಾಗಿ ಎಂಜಾಯ್ ಮಾಡ್ತಾರ ಅವರು, ಅಷ್ಟು ಚಂದ ರೆಡಿ ಮಾಡ್ಯಾರ. ನೋಡ್ರಿ, ಇವರೆಲ್ಲ ಪುರೋಹಿತರು. ನೋಡ್ರಿ, ಇವಾಗ ಮತ್ತೆ ವಾಪಸ್
ಆ ಕೈದಾಗಿರೋದ್ ತೋರ್ಸಿ ಇವಾಗ ವೆಂಕಟೇಶ.
ಇವಾಗ ಮತ್ತೆ ನಾವು ವಾಪಸ್ಸು ಉತ್ತರಾದಿ ಮಠಕ್ಕೆ ಹೋಗ್ಲಿಕತ್ತೀವಿ.
ಅಮ್ಮ ಅಮ್ಮ ಅಲ್ಲಿ ತೋರ್ಸೋದು ಆ ವೆಂಕಟೇಶ ಕೈ ಮೇಲಿದ್ದ ನೋಡು.
ಹಾ, ಕೈದು ತೋರಿಸ್ತೀನಿ ತೋರಿಸ್ತೀನಿ ಹತ್ರ ಹೋದ್ವಿ ಅಂದ್ರೆ ತೋರಿಸ್ತೇನೆ. ನೋಡ್ರಿ, ಇಲ್ಲೂ ಎಲ್ಲ ಕರೆಂಟ್ಗಳದ್ದು ಹಾಕ್ಯಾರ.
ನಾ ತೋರ್ಸ್.
ಕರೆಂಟಿನ ಡೆಕೋರೇಷನ್ ನಾವ್ ಏನ್ ನೋಡ್ಬೇಕು ಅನ್ಕೋತೀವಿ ಅದು ನೋಡ್ಲಿಕ್ಕೆ ಸಿಗೋದು ಮಾತ್ರ ತಿರುಮಲದೊಳಗೇನೇನೆ. ಎಲ್ಲೂ ಮಾಡಿರಂಗಿಲ್ಲ ಆ ಥರದ್ದು ಕ್ರಿಯೇಟಿವಿಟಿಯಾಗಿ ಕರೆಂಟಿನ ಡೆಕೋರೇಷನ್ನ ಮಾಡ್ತಾರ. ಒಂದು ವರ್ಷ ಇದ್ದಂಗೆ ಇನ್ನೊಂದು ವರ್ಷ ಇರಲ್ಲ ಅವರು. ಅಂದ್ರೆ ವೆರೈಟಿ ವೆರೈಟಿ ಹುಡುಕಿ ಹುಡುಕಿ ಹೊಸತನನ್ನ ಅವರು ಕ್ರಿಯೇಟ್ ಮಾಡ್ತಾರ. ನೋಡ್ರಿ, ಅಲ್ಲಿ ಹನುಮನ್ ದೇವ್ರನ್ನ ಮಾಡ್ಯಾರ. ಅಲ್ಲಿ ಎದ್ರೊಳಗ ಹಂಗ ಕೈಯೊಳಗ ಶ್ರೀನಿವಾಸ ದೇವರು ಇರೋದನ್ನ ಮಾಡ್ಯಾರ. ನೋಡ್ರಿ, ಒಂಬತ್ತು ದಿನ ನವರಾತ್ರಿ, ಒಂಬತ್ತು ದಿನ ಇಲ್ಲಿ ಹಬ್ಬ ಅಂದ್ರೆ ತಪ್ಪಾಗ್ಲಾರ್ದು.
ಅಷ್ಟು ಚಂದ ವ್ಯವಸ್ಥೆ ಕೂಡ ಮಾಡಿರ್ತಾರ ಬರೋರಿಗೆ. ಇಷ್ಟು ಜನ ಬಂದೀವಿ ಅನ್ನೋದನ್ನು ಗೊತ್ತಾಗಂಗಿಲ್ಲ, ಅಷ್ಟು ಜನಕ್ಕೆ ವ್ಯವಸ್ಥೆ ಕೂಡ ಅಷ್ಟೇ ಅಚ್ಚುಕಟ್ಟು ಆಗಿ ಮಾಡ್ತಾರ. ಯಾರ್ಯಾರು ನವರಾತ್ರಿ ಬ್ರಹ್ಮೋತ್ಸವಕ್ಕೆ ಬಂದಿಲ್ಲ ಅವರು ಒಂದು ಸಲನಾದರೂ ನೀವು ಬರಲೇಬೇಕು, ಅಷ್ಟು ಚಲೋ ಮಾಡಿರ್ತಾರ. ಆಮೇಲೆ ವಾಹನಗಳಾಯಿತು, ದೇವರ ದರ್ಶನ ಆಯಿತು, ಎಲ್ಲನೂ ಕೂಡ ನೀವು ಪಡ್ಕೋಬೇಕು ಅಂತ ಅನ್ಕೊಂಡು ಹೇಳ್ತೀನಿ. ನೋಡ್ರಿ, ಇಲ್ಲಿ ಹನುಮನ್ ದೇವ್ರನ್ನ ಮಾಡ್ಯಾರ ನೋಡ್ರಿ, ಝೂಮ್ ಮಾಡಿ ನೋಡ್ರಿ ಹನುಮನ್ ದೇವ್ರು.
ಅದ್ರ ಮ್ಯಾಲ ಏನಿದ್ದದೇನು?
ಇದು ಹನುಮನ್ ದೇವ್ರು ನೋಡ್ರಿ. ಇಲ್ಲಿ ಅಂಗೈಯೊಳಗ ಶ್ರೀನಿವಾಸ ದೇವ್ರು. ಇದು ನೋಡ್ರಿ ಎಷ್ಟು ಚಂದ ಮಾಡ್ಯಾರ, ನಮಗ್ ಗೊತ್ತೇ ಆಗಂಗಿಲ್ಲ ಕರೆಂಟಿನೊಳಗೂ ಈ ತರ ಮಾಡ್ಬೋದಾ ನಾವು ಲೈಟಿನ ಡೆಕೋರೇಷನ್ನು ಅನ್ಕೊಂಡು. ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಅಲ್ಲಿ ಕೈಯೊಳಗ ಶ್ರೀನಿವಾಸ ದೇವರನ್ನ ಮಾಡ್ಯಾರ. ಇದೇ ತರ ನಾವು ಫುಲ್ ಪ್ರಾಕಾರ ಏನು ನಾವು ಹಾಕ್ತಿವಿ, ಪ್ರಾಕಾರದಲ್ಲೂ ಫುಲ್ಲು ಎಲ್ಲಾ ವೆರೈಟಿ ತರದ್ದು ದೇವರುಗಳು, ಆಮೇಲೆ ಏನು ಅಂತ ಅನ್ಕೊಂಡು ಹೇಳಿದ್ರ ಕುದುರೆ, ಆಕಳು, ಆಮೇಲೆ ಆನೆ. ಅಲ್ಲಿ ನೋಡ್ರಿ ಆನೆದು. ಸೊ ಹಾಗೆ ಹಲ ಹಾ ವಾಟರ್ ಹಾಕ್ತೇವ ಆನೆ.
ಅಲ್ಲಿ ವಾಟರ್ ಹಾಕ್ಲಿತ್ತದ.
ಸೊ ಅದೇ ತರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರ. ಸೊ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ನೋಡ್ರಿ ಇಲ್ಲಿ ಶ್ರೀನಿವಾಸನ ಮಾಡ್ಯಾರ ಅಂಗೈಯೊಳಗ. ನೋಡ್ರಿ ಈ ಕ್ಯೂ ಏನದ, ವೇದಾಂತ್ ಹಿಂಗೆ ಬಾ, ಹಿಂಗೆ ಬಾ. ನೋಡ್ರಿ ಇವಾಗ ನಾ ಈ ಕ್ಯೂ ಏನ್ ತೋರಿಸ್ಲಿಗತ್ತೀನಿ, ಈ ಕ್ಯೂ ಆರತಿ ಕ್ಯೂ. ಅಂದ್ರೆ ನಾವೇನಿವಾಗ ಆ ವಾಹನ ಬಂದಾಗ ನಾವೇನು ತಟ್ಟಿ ತಗೊಂಡು ಆರತಿಗೆ ಬರ್ತೀವಿ. ಸೊ ಇದು ಮೂರು ಕ್ಯೂ ಆರತಿದು. ಸೊ ನಾವಿಲ್ಲಿ ತಟ್ಟಿ ತಗೊಂಡು ಬಂದ್ ನಿಂದಿರ್ಬೇಕು. ಶ್ರೀನಿವಾಸ ದೇವ್ರು ಯಾವಾಗ ಈ ಇದೇನು ಪಿಲ್ಲರ್ ಕಾಣ್ಲಿಕತ್ತದ ಅಲ್ಲಿ ಬಂದು ನಿಂತ್ಕೋತಾನ. ಇದು ಉತ್ತರಾದಿ ಮಠದ ಬೀದಿ. ಸೊ ಅಲ್ಲಿ ಬಂದು ನಿಂತ್ಕೊಂಡಾಗ ನಮಗಿಲ್ಲೆಲ್ಲ ಈ ಲೈನಿಂದ ನಮಗ ಆರತಿ ಮಾಡ್ಲಿಕ್ಕೆ ಬಿಡ್ತಾರ. ಅವಾಗ ನಾವು ಆರತಿ ತಟ್ಟಿ ತಗೊಂಡು ದೇವರ ಕೆಳಗಿಂದನೇನೆ ನಾವು ಆರತಿ ಮಾಡಿಸ್ಕೊಂಡು ಹೋಗಬಹುದು. ಸೊ ಅದು ಬ್ರಹ್ಮೋತ್ಸವ ಶುರು ಆದ ಮೇಲೆ, ಅಂದ್ರೆ ಟಿ ಟಿ ಡಿ ಅವರ ವತಿಯಿಂದ ಏನು ಬ್ರಹ್ಮೋತ್ಸವ ಶುರು ಆಗ್ತದೆ ಟ್ವೆಂಟಿ ಫೋರು. ಸೊ ಅವಾಗಿಂದ ಅಲ್ಲಿ ವಾಹನ ಬರ್ಲಿಕ್ಕೆ ಶುರು ಆಗ್ತದ. ಸೊ ಬೆಳಗ್ಗೆನೂ ಇರ್ತದ ಮತ್ತು ಸಾಯಂಕಾಲನೂ ಇರ್ತದ. ನಾನು ಅದೆರಡನ್ನೂ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನೋಡ್ರಿ ಇವಾಗಂತೂ ವಾಹನಕ್ಕೆ ಹೋಗಿದ್ವಿ, ಸೊ ವಾಹನ ಸಿಗ್ಲಿಲ್ಲ ನಮ್ಗೆ. ಸೊ ವಾಪಸ್ ಉತ್ತರಾದಿ ಮಠಕ್ಕೆ ಹೊಂಟೀವಿ. ನಮ್ಮ ಮಗ ಫುಲ್ ಬೇಜಾರೊಳಗಿದ್ದಾನ, ಅಮ್ಮ ವಾಹನ ಸಿಗ್ಲಿಲ್ಲ. ಅವನಿಗೇನು ಅಂದ್ರೆ ಅದ್ರ ಮುಂದೆ ಫಸ್ಟು ಆನೆಗಳು ಹೋಗ್ತಾವ, ಸೊ ಆನೆಗಳನ್ನ ನೋಡಬೇಕು ಅಂತ ಅವನಿಗೆ ಭಾಳ ಆಸೆ, ಸಿಗ್ಲಿಲ್ಲ.
ಹೌದು ಹೌದು ಗೈಸ್.
ಸೊ ಹಾಗಾಗಿ ವಾಪಸ್ ಇವಾಗ ನಾವು ಉತ್ತರಾದಿ ಮಠಕ್ಕೇನೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ನೋಡಿ ಇಲ್ಲಿ ಡೆಕೋರೇಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಉತ್ತರಾದಿ ಮಠದ ಬೀದಿ ನೋಡಿ. ಚಂದ ಕರೆಂಟಿನ ಲೈಟ್ ಡೆಕೋರೇಷನ್ನು ಮಾಡ್ಯಾರ ನೋಡ್ರಿ. ಈಗ ಯಾರು ತಿರುಮಲ ಬ್ರಹ್ಮೋತ್ಸವ ನೋಡಿಲ್ಲ ಅಂದ್ರೆ ಸಾದಾ ಟೈಮಲ್ಲಿ ನಾವು ಬರೋದು ಬೇರೆ ಆಗ್ತದ. ಅವಾಗ ಬರ್ತೀವಿ, ಶ್ರೀನಿವಾಸ ದೇವರ ದರ್ಶನವನ್ನ ಪಡಿತೀವಿ, ಸೊ ಅದು ಖುಷಿ ಬೇರೆ ಇರ್ತದ. ಬಟ್ ಆ ಖುಷಿಗೆ ಮತ್ತು ಬ್ರಹ್ಮೋತ್ಸವದ ಖುಷಿಗೆ ಏನ್ ವ್ಯತ್ಯಾಸ ಅಂದ್ರೆ ಇದೊಂಥರ ಫುಲ್ ಹಬ್ಬ ಇದ್ದಂಗೆನೆ ನಮಗ. ಅವಾಗ ಬಂದಾಗ ನಮ್ಗೆ ಈ ಥರ ಲೈಟಿನ ಡೆಕೋರೇಷನ್ಸು ಸೊ ಅದು ಯಾವುದು ಕಾಣಿಸಂಗಿಲ್ಲ ನಮ್ಗೆ. ಬರ್ತೀವಿ, ಸಾದಾ ಹೆಂಗಿರ್ತದ ಸೊ ಅದೇ ಥರನೇ ನಾವು ದರ್ಶನವನ್ನ ಮಾಡ್ಕೊಂಡು ಹೋಗ್ತೀವಿ. ಬಟ್ ನಾವು ಬ್ರಹ್ಮೋತ್ಸವಕ್ಕೆ ಬಂದ್ವಿ ಅಂತ ಅನ್ಕೊಳ್ರಿ, ಅವಾಗ ನಾವು ಈ ಹಬ್ಬವನ್ನ ನೋಡಬಹುದು, ಬ್ರಹ್ಮೋತ್ಸವದ ಹಬ್ಬವನ್ನ ನೋಡಬಹುದು. ಯಾರ್ಯಾರು ಬ್ರಹ್ಮೋತ್ಸವಕ್ಕೆ ಬಂದಿಲ್ಲ ಅವರು ಒಂದು ಸತಿನಾದ್ರೂ ಬಂದು ಬ್ರಹ್ಮೋತ್ಸವದೊಳಗೆ ಒಂಬತ್ತು ದಿನ ಇದ್ದು ನೀವು ಆರತಿಯನ್ನ ಮಾಡಿಸ್ರಿ, ದೇವರ ದರ್ಶನವನ್ನ ಪಡೀರಿ ಅಂತ ಅನ್ಕೊಂಡು ಹೇಳಿಕ್ ಇಷ್ಟಪಡ್ತೀನಿ. ನಾನು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.